Hi friends, welcome back to our YouTube channel. ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗಾಗಲೇ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು ಫ್ರೆಂಡ್ಸ್. ಇದು ಬಂದು ಟ್ಯೂಸ್ಡೇ ವ್ಲಾಗ್ ಫ್ರೆಂಡ್ಸ್. ಇದು ಮನೆ ದೇವ್ರಿಗೆ ಹೋಗ್ತಾ ಇರೋದು ನಂದಗುಂದ ಹತ್ರ, ಅಂದರೆ ನಂದಿ ಬೆಟ್ಟ ಹತ್ರ ಇರೋದು ನಮ್ಮ ಮನೆ ದೇವರು. ಬನ್ನಿ ತೋರಿಸ್ತೀನಿ ಇವತ್ತಿನ ದಿನ ಹೆಂಗೆ ಕಳೀತು ಅಂತ. ಸುಮಾರು ದಿನದಿಂದ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡು ಆಗಿಲ್ಲ ಫ್ರೆಂಡ್ಸ್. ಇಬ್ಬರು ಮಕ್ಕಳು ಅವ್ರು ನೋಡ್ಕೊಳ್ಳೋದೇ ಆಗುತ್ತೆ. ನೋಡಿ ಫ್ರೆಂಡ್ಸ್, ದ್ರಾಕ್ಷಿ ಗಿಡ ತುಂಬ ಬೆಳೀತಾರೆ ಈ ಕಡೆ, ನೋಡ್ತಾ ಇದ್ದೀರಲ್ವಾ. ನೋಡಿ ಬನ್ನಿ ಫ್ರೆಂಡ್ಸ್, ಇದು ಟೈಲ್ಸ್ ಹೆಂಗೆ ತಯಾರು ಮಾಡ್ತಾರೆ ಅದು ತೋರಿಸ್ತೀನಿ. ಫ್ಯಾಕ್ಟ್ರಿಯಲ್ಲೇ ಇದೆ ಅದು. ಒಂದಿನ ವೀಡಿಯೋ ಮಾಡ್ತೀನಿ ಅದ್ರದ್ದು, ಹೇಗೆ ತಯಾರು ಮಾಡ್ತಾರೆ ಗ್ರಾನೈಟ್ ಅನ್ನೋದನ್ನು ಫ್ಯಾಕ್ಟ್ರಿಯಲ್ಲಿದೆ ಅನ್ನೋದು ತೋರಿಸ್ತೀನಿ. ನೋಡಿ, ನನ್ನ ಮಗ ಕಾರ್ ಓಡಿಸ್ತೀನಿ ಅಂತ ಕೂತಿದ್ದಾನೆ. ಎಷ್ಟು ತೀಟೆ ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್ ಇವನು. ಅವರಪ್ಪಂಗೆ ಬಾ ಅಂದರೆ ಬರಲ್ಲ ಅಂತಾನೆ. ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಮುಂದೆ ಬ್ಲೂ ಕಲರ್ ಶೆಡ್ ಥರ ಇದೆ ಫ್ರೆಂಡ್ಸ್, ಗ್ರಾನೈಟ್ ತಯಾರು ಮಾಡೋದು ಫ್ಯಾಕ್ಟ್ರಿ. ಅದನ್ನೇ ಒಂದಿನ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನಾನು ಆದಷ್ಟು ಬೇಗ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಅದೇನೆ ಫ್ರೆಂಡ್ಸ್ ಗ್ರಾನೈಟ್ ತಯಾರು ಮಾಡೋದು. ಇನ್ನೇನು ಬಂತು ಫ್ರೆಂಡ್ಸ್, ಇಲ್ಲೇ ಸ್ವಲ್ಪ ಹತ್ರದಲ್ಲಿ. ರೋಡ್ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ನೋಡಿ ರೋಡು ಯಾವ ಸ್ಥಿತಿಲಿದೆ ಅಂತ, ತುಂಬ ಹಳ್ಳ ಫ್ರೆಂಡ್ಸ್. ನೋಡಿ ಇದೆಲ್ಲ ದ್ರಾಕ್ಷಿ ತೋಟ ಫ್ರೆಂಡ್ಸ್. ಈ ಕಡೆ ಸುಮಾರು ಜನ ದ್ರಾಕ್ಷಿನೇ ಬೆಳೆಯೋದು ನೋಡಿ.
ಫಸ್ಟು ನಾವು ನಾಗರಕಲ್ಗೆ ಹೋಗ್ತೀರಿ ಫ್ರೆಂಡ್ಸ್. ಫಸ್ಟ್ ಅಲ್ಲಿ ಪೂಜೆ ಮಾಡೋದು, ಆಮೇಲೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇದು ನಮ್ಮ ಮನೆ ದೇವರು ಆಂಜನೇಯನೇ, ರೈಟ್ ಸೈಡಲ್ಲಿ ಕಾಣಿಸ್ತಾ ಇರೋದು. ಲಾಸ್ಟ್ ಆಮೇಲೆ ಆಂಜನೇಯಂಗೆ ಹೋಗ್ತೀರಿ. ಆಮೇಲೆ ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ಅಕ್ಕ ತಂಗಿ ಬಾವಿ ಅಂತ ಇದೆ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ತೀವಿ. ನೋಡಿ, ರೋಡಲ್ಲಿ ಹೋಗ್ತಾ ಇದ್ದೀವಲ್ಲ, ಇಲ್ಲೇ ಫ್ರೆಂಡ್ಸ್ ಇರೋದು ನಾಗರಕಲ್ಲು. ಆಂಜನೇಯನ ದೇವಸ್ಥಾನದ್ದು ಬಸವಣ್ಣನ ದೇವಸ್ಥಾನದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಕತ್ತಲೆ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಟೈಮ್ ಖಂಡಿತ ಮಾಡಾಕ್ತೀನಿ ಫ್ರೆಂಡ್ಸ್. ಅದು ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಫುಲ್ ಕತ್ತಲೆ ಆಗಿಬಿಟ್ಟಿತ್ತು, ಅದಕ್ಕೆ ಫ್ರೆಂಡ್ಸ್ ಮಾಡೋಕ್ಕಾಗಿಲ್ಲ. ನೋಡಿ, ಬಂತು ಇದೆ ಫ್ರೆಂಡ್ಸ್ ನಾಗರಕಲ್ಲು.
ನೆತ್ತಿ ಮ್ಯಾಲೆ ರಕ್ಕಸ, ನೆತ್ತಿ ಮ್ಯಾಲೆ.
ನೋಡಿ ಫ್ರೆಂಡ್ಸ್, ಫಸ್ಟ್ ಇಲ್ಲಿ ಪೂಜೆ ಮಾಡಿಕೊಂಡೆ ಆಮೇಲೆ ನಾವು ಬೇರೆ ದೇವಸ್ಥಾನಕ್ಕೆ ಹೋಗೋದು. ಫಸ್ಟು ಹುತ್ತ ಇತ್ತು ಫ್ರೆಂಡ್ಸ್, ಅದು ತುಂಬ ಮಳೆ ಬಿದ್ದು ಇದಾಗ್ಬಿಟ್ಟಿದೆ. ಲೇಔಟು ಫ್ರೆಂಡ್ಸ್.
कमलाकुचचूचुककुङ्कुमतो नियतारुणितातुलनीलतनो कमलायतलोचनलोकपते विजयी भव।
ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ಫ್ರೆಂಡ್ಸ್. ಪೂಜೆ ಮುಗಿಯೋಷ್ಟೊತ್ತಿಗಲ್ಲೇ 6:30 ಆಗೋಯ್ತು. ಇವಾಗ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅದು ತೋಟದೊಳಗಡೆ ಇರೋದು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ. ಇಲ್ಲಿ ಫಸ್ಟು ಹುಳ್ಳಿಕಾಯಿ ಗಿಡ ಹಾಕಿದ್ರು, ಎಲ್ಲ ಕಡೆ ಆಗಿದೆ ಅಂದ್ಬಿಟ್ಟು ಗಿಡ ಕಟ್ ಮಾಡ್ತಾಯಿದ್ದಾರೆ. ಎಷ್ಟು ಕತ್ತಲೆ ಆಗ್ಬಿಟ್ಟಿತ್ತು ನೋಡಿ ಫ್ರೆಂಡ್ಸ್. ನಾವು ಹೋಗೋಷ್ಟೊತ್ಕ ಬೀಗ ಕೇಳ್ತಾಯಿದ್ರಿ. ಐನೋರು ಇಲ್ಲೇ ನಿಂತಿದ್ರು, ಇಲ್ಲೇ ಇದೆ ಬನ್ನಿ ಅಂದರು. ಅದಕ್ಕೆ ಹೊರಡ್ತಾ ಇದ್ದೀವಿ ಈಗ. ಇದೆಲ್ಲ ದ್ರಾಕ್ಷಿ ತೋಟ ಫ್ರೆಂಡ್ಸ್, ಇನ್ನೂ ಹಣ್ಣಾಗಿರಲಿಲ್ಲ. ನಾವು ಯಾವಾಗೇ ದೇವಸ್ಥಾನಕ್ಕೆ ಹೋದರೂ ಐನೋರು ಏನೇ ಬೆಳೆದಿದ್ರು ಕೊಡ್ತಾರೆ ಫ್ರೆಂಡ್ಸ್, ತುಂಬ ಒಳ್ಳೆಯವರು. ಇದೆಲ್ಲ ಅವ್ರದ್ದೇ ತೋಟ, ತೋಟದೊಳಗಡೆ ಇರೋದು ದೇವಸ್ಥಾನ. ನನ್ನ ಮಗ ಎಷ್ಟು ತೀಟಾಡ್ತಾನೆ ಗೊತ್ತಾ ಫ್ರೆಂಡ್ಸ್. ನೋಡಿ ಬಂದ್ವಿ.
ಯಾರೂ ಇಲ್ಲ ಅಂದರೂ ಪೂಜೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್.
ಹಾಕಮ್ಮ, ಚೆನ್ನಾಗಿ ಆ ಕಡೆ ಹಾಕ್ಬೇಕು, ಈ ಕಡೆ.
ನೋಡಿ ಫ್ರೆಂಡ್ಸ್, ಇದೇ ಚೌಡೇಶ್ವರಿ ದೇವಿ. ಐನೋರಿಗೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ದೇವರು ಕ್ಲೀನ್ ಮಾಡೋಕ್ಕಾಗಿಲ್ಲ. ಮತ್ತು ಉತ್ಸವ ಮೂರ್ತಿ ಬೇರೆ ಊರಿಗೆ ತಗೊಂಡೋಗಿದ್ರು, ಉತ್ಸವ ಮೂರ್ತಿ ಇರಲಿಲ್ಲ. ಇದ್ರೆ ಅದು ವೀಡಿಯೋ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡಿ, ಪೂಜೆ ಎಲ್ಲ ಮುಗೀತು. ಬಸವಣ್ಣನ ದೇವಸ್ಥಾನದ್ದು, ಆಂಜನೇಯನ ದೇವಸ್ಥಾನದ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾವು ಆರತಿ ಮಾಡಬೇಕು ಅಂದ್ಕೊಂಡಿದ್ವಿ, ಆರತಿ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ತುಂಬಿದ ಆರತಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.